ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಬೋಟ್ ನೆಕ್ 36 ಎದೆ ಸುತ್ತಳತೆಯ ಬೋಟ್ ನೆಕ್ಕನ್ನು ಇವತ್ತು ಫ್ರಂಟು ಬ್ಯಾಕು ಎರಡೂ ಬೋಟ್ ನೆಕ್ಕೆ ಇರೋದ್ರಿಂದ ನಾನು ಇದು ಯಾವ ರೀತಿ ಕಟ್ಟಿಂಗನ್ನು ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು, ಅಳತೆ ಬ್ಲೌಸ್ ಏನು ಇಟ್ಕೊಂಡ್ಬಿಟ್ಟು ನಾನು ಇಲ್ಲಿ ಸ್ಟಿಚಿಂಗನ್ನು ಮಾಡ್ತಾ ಕಟ್ಟಿಂಗನ್ನು ಮಾಡ್ತಾ ಇರೋದು. ಇದು ಅಳತೆ ಬ್ಲೌಸ್ ಕೂಡ ನಾನೇ ಸ್ಟಿಚ್ ಮಾಡಿರೋಂಥ ಬ್ಲೌಸು. ಇವಾಗ ಅದೇ ಅಳತೆ ಅದೇ ಮೆಜರ್ಮೆಂಟಲ್ಲಿ ನಾನು ಇವತ್ತು ಕಟ್ಟಿಂಗನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇಲ್ಲಿ ಕರೆಕ್ಟಾಗಿ ನಮಗೆ 36 ಎದೆ ಸುತ್ತಳತೆ ಬ್ಲೌಸನ್ನು ಯಾವ ರೀತಿ ಕಟ್ಟಿಂಗ್ ಮಾಡಬೇಕು ಅಂದರೆ, ನಾರ್ಮಲ್ ಬ್ಲೌಸೆಲ್ಲ ಬೋಟ್ ನೆಕ್ ಬ್ಲೌಸ್ ಆಗಿರೋದ್ರಿಂದ ನಾವು ಹಾರ್ಮೋಲು ಮತ್ತು ನೆಕ್ ವಿಡ್ತು, ಟೋಟಲ್ ನೆಕ್ ವಿಡ್ತು ಎಷ್ಟು ತೊಗೋಬೇಕು ಶೋಲ್ಡ್ರ್ ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರುವಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಬ್ಲೌಸಿನ ಉದ್ದ ಬಂದು 14.5 ಇಂಚಿದೆ. ಅಂದರೆ ಇವ್ರಿಗೆ 14 ಇಂಚು ರೆಡಿ ಬೇಕಾಗುತ್ತೆ. ಕೆಳಗಡೆ ನಾನು 1 ಇಂಚು ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ ಆಲ್ರೆಡಿ ಫೋಲ್ಡ್ ಮಾಡಿ ಹೊಲಿಲಿಕ್ಕೆ ಅಂತಂದ್ಬಿಟ್ಟು. ಮೇಲ್ಗಡೆ ಅರ್ಧ ಇಂಚು ಎಕ್ಸ್ಟ್ರಾ ಶೋಲ್ಡ್ರ್ ಅಟ್ಯಾಚ್ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಟೋಟಲ್ ಆಗಿ ನಾನು 14.5 ಇಂಚ್ ತೊಗೊಂಡಿದ್ದೀನಿ. ಇಲ್ಲಿ ನಾನು ಶೋಲ್ಡ್ರ್ ಬಂದು ಕರೆಕ್ಟಾಗಿ 6.5 ಇಂಚನ್ನು ತೊಗೊಂಡಿದ್ದೀನಿ. 8.5 ಚೆಸ್ಟ್ ಮೆಜರ್ಮೆಂಟ್ಗೆ ನಾನಿಲ್ಲಿ ಟೋಟಲ್ ಶೋಲ್ಡ್ರ್ ಬಂದು 6.5 ಇಂಚನ್ನು ತೊಗೊಂಡಿದ್ದೀನಿ. ಹಾರ್ಮೋಲ್ ಬಂದು ಕರೆಕ್ಟಾಗಿ ನಮಗೆ 6.5 ಇಂಚ್ ಕೂಡ ಬೇಕಾಗುತ್ತೆ. ಇಲ್ಲ ನಮಗೆ ತುಂಬ ಇದಾಗುತ್ತೆ, ಲೂಸ್ ಆಗೋ ಚಾನ್ಸ್ ಇರುತ್ತೆ ಅಂತ ಅಂದರೆ 6 ಇಂಚು ಬೇಕಾದರೂ ತೊಗೋಬೋದು, ಏನೂ ಅಡ್ಡಿ ಇಲ್ಲ. 6 ಇಂಚು ಇಲ್ಲ 6.5 ಇಂಚಾದರೂ ತೊಗೋಬೋದು. ಸ್ವಲ್ಪ ಕೈಯೆಲ್ಲ ದಪ್ಪ ಇದೆ ಅಂತ ಅಂದಾಗ ನೀವು 6.5 ಇಂಚನ್ನೇ ತೊಗೊಳ್ಳಿ, ಅವಾಗ ಏನೂ ತೊಂದರೆ ಆಗೋದಿಲ್ಲ. ಕೈ ಸ್ವಲ್ಪ ಸಣ್ಣ ಇದೆ ಅಂತ ಅಂದರೆ ನೀವು 6 ಇಂಚ್ ಬೇಕಾದರೂ ಇಟ್ಕೋಬೋದು. ತುಂಬ ಕಡಿಮೆ ಇಟ್ಕೊಂಡ್ರಾಗ ಏನಾಗುತ್ತಪ್ಪ ಅಂತಂದರೆ ನಮಗೆ ಟೈಟ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಕರೆಕ್ಟಾಗಿ ನಾವು 6.5 ಇಂಚ್ ತೊಗೊಂಡ್ರು ತುಂಬ ಚೆನ್ನಾಗಿ ಕೂರುತ್ತೆ ಬ್ಲೌಸು. ಇಲ್ಲಿ ಇವ್ರದ್ದು ಕೈ ಸಣ್ಣ ಇರೋದ್ರಿಂದ ನಾನು ಇಲ್ಲಿ 6 ಇಂಚನ್ನು ತೊಗೊಂಡಿದ್ದೀನಿ. 6 ಇಂಚ್ ತೊಗೊಂಡ್ರೆ ಕರೆಕ್ಟಾಗಿ ಆಗುತ್ತೆ ಅವ್ರಿಗೆ. ಕೈ ಕಂಕುಳು ಯಾಕಪ್ಪ ಅಂದರೆ ಒಬ್ಬೊಬ್ಬರಿಗೆ ಬಾಡಿ ಮೆಜರ್ಮೆಂಟಲ್ಲಿ ಕೈ ಸಣ್ಣ ಇರುತ್ತೆ ಅಲ್ವ, ಆ ರೀತಿ ಒಂದು ನೋಡಿಕೊಂಡಾಗ ನಮಗೆ ಇಲ್ಲಿ 6 ಇಂಚ್ ಆದರೆ ಸಾಕಾಗುತ್ತೆ. ನಮಗೆ ಇಲ್ಲಿ ಏನಪ್ಪ ಅಂತಂದರೆ ನಾರ್ಮಲ್ ಬ್ಲೌಸಲ್ಲಿ ನಾವು ಫಸ್ಟ್ ನೆಕ್ ತೊಗೊಂಡ್ಬಿಟ್ಟು ಆಮೇಲೆ ನಾನು ಶೋಲ್ಡ್ರನ್ನ ಮಾರ್ಕ್ ಮಾಡ್ಕೊತಿದ್ನಿ ಅಲ್ವಾ. ಇಲ್ಲಿ ಬೋಟ್ ನೆಕ್ ಬ್ಲೌಸಲ್ಲಿ ಆ ರೀತಿ ಅಲ್ಲ, ಇಲ್ಲಿ ಶೋಲ್ಡ್ರನ್ನು ಆಮೇಲೆ ಮಾರ್ಕೋಬೇಕಾಗುತ್ತೆ ನಾರ್ಮಲ್ ಬ್ಲೌಸಲ್ಲಿ. ಇಲ್ಲಿ ಬೋಟ್ ನೆಕ್ ಬ್ಲೌಸ್ ಅಂತ ಬಂದಾಗ ಫಸ್ಟು ಶೋಲ್ಡ್ರಿಗೆ 3 ಇಂಚನ್ನು ಎತ್ತಿಟ್ಕೊಂಡ್ಬಿಟ್ಟು ಮಿಕ್ಕಿರೋಂಥ 3.5 ಇಂಚನ್ನು ನಾನು ನೆಕ್ಕಾಗಿ ತೊಗೊತಾ ಇದ್ದೀನಿ. ಇಲ್ಲಿ ಬಾಕ್ಸ್ ರೀತಿ ಒಂದು ಮಾಡ್ಕೊಳ್ಳಿ, ಯಾಕಪ್ಪ ಅಂತಂದರೆ ಕರೆಕ್ಟಾಗಿ 4 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ಒಂದು ಬಾಕ್ಸ್ ಮಾಡ್ಕೊಳ್ಳಿ. ಆವಾಗ ಒಂದು ಶೇಪ್ ಅನ್ನೋದು ಕೊಡಿ, ಈ ರೀತಿ ಒಂದು ಶೇಪ್ ಕೊಡಿ. ಇಲ್ಲ ಬ್ರಾಡಾಗುತ್ತೆ ಅನ್ನೋದಾದರೆ ಇನ್ನೊಂಚೂರು ಮೇಲಕ್ಕೆ ನೀವು ಶೇಪ್ ಕೊಟ್ಕೊಂಡ್ರು ಕೂಡ ನೀಟಾಗಿ ಆಗುತ್ತೆ.
ಇಲ್ಲಿ ಈ ರೀತಿ ಅಂದರೆ ನೀವು ಫ್ರಂಟು ಬ್ಯಾಕು ಎರಡೂ ಬೋಟ್ ನೆಕ್ಕೆ ನಾವು ಸ್ಟಿಚ್ ಮಾಡೋಕ್ಕೆ ಹೇಳಿದ್ದಾರೆ ಅಂತಂದಾಗ ನೀವು ಆರ್ಮೋಲ್ ಶೇಪಲ್ಲಿ ನೀವು ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಕರೆಕ್ಟಾಗಿ ನಾನು ಅಲ್ಲಿ ಏನಪ್ಪ ಅಂತಂದರೆ ರೌಂಡ್ ಶೇಪ್ ಕೊಟ್ಟನೆ ಅಲ್ವಾ, ಅದು ಸ್ವಲ್ಪ ಜಾಸ್ತಿ ಆಗುತ್ತೆ ಅನ್ನೋ ಒಂದು ಇದಕ್ಕೆ ಸ್ವಲ್ಪ ಮೇಲಕ್ಕೆ ನಾನು ಶೇಪನ್ನು ಕೊಟ್ಟೆ ಸ್ನೇಹಿತರೆ. ಇಲ್ಲಿ 1 ಇಂಚಿಗೆ ನಾನು ಎಕ್ಸ್ಟ್ರಾ ಬಿಟ್ಕೊಂಡ್ಬಿಟ್ಟು ಒಂದು ಮಾರ್ಕ್ ಮಾಡಿಕೊಂಡೆ. ಕೆಳಗಡೆ ಕೂಡ ನಾವು ಬ್ರಾಡ್ ಕೂಡ ನೋಡ್ಕೊಂಬಿಟ್ಟು ಒಂದು 3, 3.25 ಇಂಚ್ ಆಗೋವಷ್ಟು ನಾನು ಎಕ್ಸ್ಟ್ರಾ ಬಿಟ್ಕೊಂಡು ಇವಾಗ ಒಂದು ಶೇಪನ್ನು ಕೊಡಿ. ನಿಮ್ಗೆ ಯಾವ್ದು ಇಷ್ಟ ಬರುತ್ತೋ ಆ ಒಂದು ಶೇಪಲ್ಲಿ ನೀವು ಆರಾಮಾಗಿ ಒಂದು ಬ್ಲೌಸ್ ರೆಡಿ ಮಾಡ್ಕೋಬೋದು. ಈ ಒಂದು ಶೇಪಲ್ಲಿ ನಾನಿಲ್ಲಿ ನಾರ್ಮಲಾಗಿ ನಿಮಗೆ ಒಂದು ಶೇಪ್ ರೀತಿ ಸುಮ್ಮನೆ ತೋರಿಸ್ಲಿಕ್ಕೆ ಅಂತ ಈ ರೀತಿ ಒಂದು ಮಾರ್ಕ್ ಮಾಡಿಕೊಂಡು ತೋರಿಸ್ತೇನೆ ನಿಮಗೆ. ಇಲ್ಲ ನಮಗೆ ಈ ಶೇಪ್ ಇಷ್ಟ ಇಲ್ಲ ಅಂದರೆ ನೀವು ಬೇರೆ ಶೇಪಲ್ಲಾದರೂ ನೀವು ಮಾಡ್ಕೋಬೇಕಾಗತ್ತೆ. ಇಲ್ಲಿ ಜಸ್ಟ್ ಇವಾಗ ಹಾರ್ಮೋಲು ಮತ್ತು ಶೋಲ್ಡ್ರು ಟೋಟಲಾಗಿ ಎಷ್ಟು ತೊಗೋಬೇಕು 8.5 ಚೆಸ್ಟ್ ಮೆಜರ್ಮೆಂಟಿಗೆ ಅನ್ನೋದನ್ನು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ ಈ ಒಂದು ಬೋಟ್ ನೆಕ್ ಬ್ಲೌಸಲ್ಲಿ. ಫ್ರಂಟಲ್ಲಿ ಕೂಡ ಅಷ್ಟೇ, ಫ್ರಂಟಲ್ಲಿ ನೀವು ನಾರ್ಮಲ್ ನೆಕ್ ಇರುತ್ತೆ. ಫ್ರಂಟಲ್ಲಿ ನಾವು ಹಾರ್ಮೋಲು ಎಷ್ಟು ತೊಗೋಬೇಕು, ಜಾಸ್ತಿ ಆಗಲ್ವಾ? ಖಂಡಿತವಾಗ್ಲೂ ಜಾಸ್ತಿ ಆಗುತ್ತೆ. ಅಲ್ಲಿ ಒಂದು ಟಿಪ್ಸ್ ಇದೆ ಸ್ನೇಹಿತರೆ, ಅದು ಕಂಪಲ್ಸರಿ ನೀವು ಮಾಡಲೇಬೇಕಾಗುತ್ತೆ. ಫ್ರಂಟಲ್ಲಿ ಒಂದು ಶೇಪ್ ತೆಗಿಯೋ ಒಂದು ಅಭ್ಯಾಸ ಮಾಡ್ಕೋಬೇಕಾಗುತ್ತೆ. ಆವಾಗ ನಾವು ಆ ಒಂದು ಶೇಪನ್ನು ತೆಗೆದ್ರಾಗ ನಮಗೆ ನಾರ್ಮಲ್ ನೆಕ್ ಅಂತ ಬಂದಾಗ ಅದು ಕಂಪಲ್ಸರಿ ತೆಗಿಲೇಬೇಕಾಗುತ್ತೆ. ತೋರಿಸ್ತೀನಿ ನಿಮಗೆ ಯಾವ ರೀತಿ ತೆಗಿಬೇಕಪ್ಪ, ಎಷ್ಟು ಇಂಚು ನಾವು ಒಳಗಡೆ ಹೋಗಿ ಶೇಪ್ ತೆಗಿಬೇಕಾಗುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಇಲ್ಲಿ ಈ ರೀತಿ ಒಂದು ಹಾರ್ಮೋಲ್ ಶೇಪು ಎರಡು ಸಮಯ ನೋಡ್ಕೊಂಡ್ಬಿಟ್ಟು ನಾವು ಕಟ್ಟಿಂಗನ್ನು ಮಾಡ್ಕೊಂಡಿವಲ್ವ. ಇಲ್ಲಿ ನಾನು ಡಿಸೈನನ್ನು ಬೇರೆ ತೊಗೊಳ್ತೀನಿ ಸ್ನೇಹಿತರೆ. ಸದ್ಯಕ್ಕೆ ಇವಾಗ ಬ್ಯಾಕ್ ಪಾರ್ಟನ್ನು ಎತ್ತಿಟ್ಕೊತಿದ್ದೀನಿ. ಯಾವುದೇ ರೀತಿ ಒಂದು ಶೇಪ್ ತೆಗಿಯಲ್ಲ. ಇಲ್ಲಿ ಒಂದು ಕೆಳಗಡೆ ಏನಿರುತ್ತೆ ಅಲ್ವಾ, ಒಂದು ಬೇರೆ ಡಿಸೈನೆಲ್ಲ ನೋಡ್ಕೊಂಬಿಟ್ಟು ನಾನು ಶೇಪನ್ನು ತೆಗೆದು ಕಟ್ ಮಾಡಿ ಸ್ಟಿಚ್ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಈ ಒಂದು ಶೇಪ್ ಹಂಗೆ ಇರಲಿ. ನಿಮಗೆ ಈ ಶೇಪ್ ಇಷ್ಟ ಆಯಿತು ಅಂದರೆ ನೀವು ಇದೇ ಶೇಪಲ್ಲೇ ನೀವು ಆರಾಮಾಗಿ ಕೊಟ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಎರಡೂ ಸೇಮೇ ಕಟ್ ಮಾಡ್ಕೋಬೇಕಿತ್ತು. ಬಟ್ ಇಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗಲ್ಲ ಅಂತಂದ್ಬಿಟ್ಟು ಫಸ್ಟ್ ಮೇನ್ ಫ್ಯಾಬ್ರಿಕ್ ಮೇಲುಗಡೆ ಬ್ಯಾಕ್ ಫಟನ್ನು ಕಟ್ ಮಾಡಿಕೊಂಡು ಆಮೇಲೆ ಫ್ರಂಟಲ್ಲಿ ಕೂಡ ನಾನು ಇವಾಗ ಕಟ್ ಮಾಡಿಕೊಂಡೆ ಅಲ್ವಾ. ಇವಾಗ ಏನಪ್ಪ ಅಂತಂದರೆ ನಿಮಗೆ ಫ್ರಂಟಲ್ಲಿ ಒಂಚೂರು ಜಾಸ್ತಿ ಬೇಕಪ್ಪ ನಮಗೆ, ಡೀಪ್ ಒಂಚೂರು ಜಾಸ್ತಿ ಇರಲಿ ಅಂತ ಅಂದರೂ ಕೂಡ ನೀವು 4.5 5 ಇಂಚ್ವರೆಗಾದರೂ ಇಟ್ಕೋಬೋದು. ಬಟ್ ಇಲ್ಲಿ ನಮಗೆ ಬೋಟ್ ನೆಕ್ ಶೇಪು ಬರಲೇಬೇಕು ಅಂತಂದಾಗ ನೀವು 4 ಇಂಚು ಇಲ್ಲ 4.5 ಇಂಚಾದರೂ ಆರಾಮಾಗಿ ಇಟ್ಕೋಬೋದು, ಏನೂ ತೊಂದರೆ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಒಂದು ಬಾಕ್ಸ್ ರೀತಿ ಹಾಕ್ಕೊಂಡ್ವಲ್ವ.
ಕರೆಕ್ಟಾಗಿ ಸಾಕಾಗುತ್ತೆ ನಮಗೆ. ಈ ಒಂದು ನಾನು ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಇರಲಿ ಸಾಕಾಗುತ್ತೆ, ನಡೆಯುತ್ತೆ. ಇಷ್ಟು ಈ ಒಂದು 4.5 ಇಂಚಿಗಾದರೆ ಸಾಕಾಗುತ್ತೆ. ತುಂಬ ಸಣ್ಣ ಇರೋದ್ರಿಂದ ಇವರು ಆರಾಮಾಗಿ ಆಗುತ್ತೆ. ನಿಮಗೇನಾದರೂ ಸ್ವಲ್ಪ ಜಾಸ್ತಿ ಇರಲಿ, ಬ್ರಾಡ್ ಇರಲಿ ಅಂತ ಅಂದಾಗ ನೀವು ಬ್ರಾಡ್ ತೆಗಿಬೋದು, ಏನು ತೊಂದರೆ ಇಲ್ಲ. ಇಲ್ಲಿ ತೋರಿಸ್ತಾನೇನಲ್ವ, ಈ ಒಂದು ಮಾರ್ಕ್ ಮಾಡ್ಕೊಂಡಿಲ್ಲ ಅಷ್ಟನ್ನು ತೆಗಿಬೇಕಾಗುತ್ತೆ ಅಷ್ಟೇ. ಒಳಗಡೆ ಒಂದು ಶೇಪನ್ನು ತೆಗೀರಿ, ಏನೂ ಸಮಸ್ಯೆ ಆಗೋದಿಲ್ಲ. ತುಂಬ ಚೆನ್ನಾಗಿ ಕೂಡ ಬ್ಲೌಸು ನೀಟಾಗಿ ಕೂರುತ್ತೆ. ಇಷ್ಟೇ ತೆಗಿಯೋದ್ರೆ ಏನು ಸಮಸ್ಯೆ ಆಗೋದಿಲ್ಲ. ನೀವು ಇಷ್ಟನ್ನು ತಕ್ಕೋಬೋದು, ಏನು ವರಿ ಇಲ್ಲ. ಇಲ್ಲಿ ಕೆಳಗಡೆ ಇಲ್ಲಿ ನಾನು ನೋಡ್ತಾ ಇರ್ಬೋದು, ಇಲ್ಲಿ ಯಾವ ರೀತಿ ಕಟ್ಟಿಂಗನ್ನು ಮಾಡ್ಕೋಬೇಕಪ್ಪ ಅಂತಂದಾಗ ನಮ್ಮ ಬಸ್ಟ್ ಪಾಯಿಂಟ್ ಏನಿರುತ್ತೆ ಅಲ್ವಾ, ಒಂದು ಚೆಸ್ಟ್ ನಾವು ಟಕ್ಸ್ ಪಾಯಿಂಟ್ ಹಿಡಿತೀವಲ್ವ, ಕರೆಕ್ಟಾಗಿ ಎಕ್ಸಿಟಾಗಿ ನೋಡ್ಕೋಬೇಕಾಗುತ್ತೆ. ಕರೆಕ್ಟಾಗಿ ಅಳತೆ ಬ್ಲೌಸಲ್ಲಿ ಏನಿರುತ್ತೋ ಅದು ಅಳತೆ ಬ್ಲೌಸ್ ಕರೆಕ್ಟಾಗಿ ಆಗುತ್ತಪ್ಪ ಅಂತಂದರೆ ನೀವು ಅದೇ ಅಳತೆ ಬ್ಲೌಸ್ ಪ್ರಕಾರ ನೀವು ಕಟ್ಟಿಂಗನ್ನು ಆರಾಮಾಗಿ ಮಾಡ್ಕೋಬೋದು. ಒಂದು ಅಳತೆ ನೋಡ್ಕೊಂಬಿಟ್ಟು ಇಲ್ಲಿ ನಾನು ಅಳತೆನ ನೋಡ್ಕೊಂಡ್ಬಿಟ್ಟು ನಾನಿಲ್ಲಿ ಪ್ರತಿಯೊಂದು ಏನಪ್ಪ ಅಂತಂದರೆ ಫ್ರಂಟ್ ಪಾರ್ಟಲ್ಲಿ ನಾವು ಪ್ರತಿಯೊಂದೂ ಟಿಪ್ಸನ್ನು ಫಾಲೋ ಮಾಡಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ಒಂದು ಚೂರು ಹೆಚ್ಚು ಕಮ್ಮಿ ಆದರೂ ಕೂಡ ಬ್ಲೌಸು ಫ್ರಂಟಲ್ಲಿ ವ್ಯತ್ಯಾಸ ಆದರೆ ಅಷ್ಟು ನೀಟಾಗಿ ಕೂರಲ್ಲ ಚೆಸ್ಟು. ಅದಕ್ಕೋಸ್ಕರ ನೋಡ್ಕೊಂಬಿಟ್ಟು ನೀವು ಆರಾಮಾಗಿ ನೀವು ಒಂದು 5 ನಿಮಿಷ ಟೈಮ್ ಕೊಟ್ಬಿಟ್ಟು ನೀವು ಆರಾಮಾಗಿ ಬ್ಲೌಸನ್ನು ಕಟ್ಟಿಂಗನ್ನು ಮಾಡ್ಕೋಬೋದು. ಇಲ್ಲಿ ಶೋಲ್ಡ್ರ್ ಕೂಡ ನಾವು ಸ್ವಲ್ಪ ಎಕ್ಸ್ಟ್ರಾವನ್ನು ಬಿಟ್ಕೊಂಡಿರ್ತೀವಲ್ವ, ಅದನ್ನು ಕೂಡ ಎಕ್ಸ್ಟ್ರಾ ಬಿಟ್ಕೊಂಡು ನಾವು ಇಲ್ಲಿ ಟಕ್ಸ್ ಪಾಯಿಂಟ್ಗಳಿಗೆ ನಮಗೆ ಹೊಲಿಗೆ ಅಂಶ ಎಲ್ಲ ನೋಡ್ಕೊಂಬಿಟ್ಟು ನೀವು ಮಾರ್ಕ್ ಮಾಡಿಕೊಂಡು ಕಟ್ಟಿಂಗ್ ಮಾಡೋದ್ರಿಂದ ಯಾವುದೇ ರೀತಿ ಬ್ಲೌಸು ಮೇಲಕ್ಕೆ ಏರೋದಿಲ್ಲ. ಆ ರೀತಿ ಒಂದು ನೋಡ್ಕೋಬೇಕಾಗುತ್ತೆ. ಮತ್ತು ಇಲ್ಲಿ ಸೈಡ್ ಫಿಟ್ಟಿಂಗ್ ಮಾಡಬೇಕಾದ್ರೆ ಅಲ್ಲಿ ಟಕ್ಸ್ ಪಾಯಿಂಟೆಲ್ಲ ಇರುತ್ತೆ ಅಲ್ವ, ಅದನ್ನು ಕೂಡ ನೋಡ್ಕೋಬೇಕಾಗುತ್ತೆ. ನೀವು ಫೋರ್ತ್ ಟಕ್ಸ್ ಹಿಡಿಬೇಕು ಅಂತಂದರೆ ಎಕ್ಸ್ಟ್ರಾ ಬಿಟ್ಕೋಬೇಕಾಗುತ್ತೆ. ಇಲ್ಲ ನಾವು ಫೋರ್ತ್ ಟಕ್ಸ್ ಹಿಡಿಯೋದಿಲ್ಲ, 3 ಟಕ್ಸ್ ಬ್ಲೌಸು ಅಂತ ಅಂದಾಗ ನೀವು ಕರೆಕ್ಟಾಗಿ ತೊಗೋಬೇಕಾಗತ್ತೆ ಅಷ್ಟೇ. ಇಲ್ಲ ಅಂದರೆ ಅಪ್ ಆ್ಯಂಡ್ ಡೌನ್ ಬರುತ್ತೆ ಬ್ಲೌಸ್ ಕೂಡ. ನೀವು 3 ಟಕ್ಸ್ಗೆ ಬಟ್ಟೆ ಬಿಟ್ಕೊಂಡ್ಬಿಟ್ಟು ಆಮೇಲೆ ನಾವು 3 ಟಕ್ಸ್ ಹಿಡ್ದಿಲ್ಲ ಅಂತಂದರೆ, ಸಾರಿ ಫೋರ್ತ್ ಟಕ್ಸ್ಗೆ ಬಟ್ಟೆ ಬಿಟ್ಕೊಂಡ್ಬಿಟ್ಟು ಫೋರ್ತ್ ಟಕ್ಸ್ ಹಿಡ್ದಿಲ್ಲ ಅಂತಂದರೆ ನಿಮಗೆ ಅವಾಗ ಅಪ್ ಆ್ಯಂಡ್ ಡೌನು ಬರೋದು ಸಹಜ ಆಗುತ್ತೆ. ಅದಕ್ಕೋಸ್ಕರ ನೀವು ಫೋರ್ತ್ ಟಕ್ಸ್ ಹಿಡಿತೀವಾ ಇಲ್ವಾ ಅಂತ ನೋಡ್ಕೊಂಡ್ಬಿಟ್ಟು ನೀವು ಸೈಡಲ್ಲಿ ನೀವು ಕರೆಕ್ಟಾಗಿ ತೊಗೊಂಡ್ರೆ ನಿಮ್ಗೆ ಯಾವುದೇ ರೀತಿ ಅಪ್ ಆ್ಯಂಡ್ ಡೌನ್ ಅನ್ನೋದು ಬರೋದಿಲ್ಲ, ಬ್ಯಾಕು ಫ್ರಂಟು. ಇಲ್ಲಿ ಕ್ರಾಸ್ ಬೆಲ್ಟ್ ಕೂಡ ಅಷ್ಟೇ ಮೇನ್ ಇಂಪಾರ್ಟೆಂಟು. ಕ್ರಾಸ್ ಬೆಲ್ಟ್ ಕೂಡ 3.5 3 ಇಂಚು ತೊಗೊಂಡ್ರೆ ಒಂದು ಸೈಡು 3.5 ಇಂಚು, ಇನ್ನೊಂದು ಸೈಡು 2.75 ಅಥವಾ 3 ಇಂಚು ತೊಗೊಂಡ್ರು ಅಡ್ಡಿಲ್ಲ, ಆರಾಮಾಗಿ ಬ್ಲೌಸು ಯಾವುದೇ ರೀತಿ ಅಪ್ ಆ್ಯಂಡ್ ಡೌನ್ ಬರೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇದೇ ಮೇನ್ ಫ್ಯಾಬ್ರಿಕ್ಕು. ಈ ಮೇನ್ ಫ್ಯಾಬ್ರಿಕಲ್ಲಿ ನಾನು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಬೇಕು ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.